ಕಮ್ಮಿ ಪದಾರ್ಥದಲ್ಲಿ ಟೇಸ್ಟಿಯಾದ ಟೋಮೆಟೋ ಬಾತ್ ಮಾಡೋದು ಹೆಂಗಂತ ಹೇಳ್ತೀನಿ. ಮಾಡೋ ಕೈ ಚಳಕ ಮುಖ್ಯ. ಪದಾರ್ಥಗಳು ಕಮ್ಮಿ ಇದ್ದರೂ ಕೂಡ ಮಾಡುವ ರೀತಿ ಹೆಂಗಿರಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನೋಡಿ. ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನೋಡಿ, ಈ ಅಳತೆಯಿಂದ 3 ಕಪ್ಪು, ಇದು 3 ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಟೋಮೆಟೋ ಬಾತ್ ಮಾಡ್ತಾಯಿದ್ದೀನಿ ಇವತ್ತು. ಟೋಮೆಟೋ ಬಾತ್ ಮಾಡೋದು ಹೇಗೆ ಅಂತ ಒಂದು ಸಲ ನೋಡೋಣ. ನೋಡಿ, ಇದು ಎಲ್ಲ ಪದಾರ್ಥಗಳು ಅಂದರೆ ಅಲ್ಲ ಬೆಳ್ಳುಳ್ಳಿ, ಇದು ಫ್ರೆಶ್ಶಾಗಿ ತೊಗೊಂಡಿದ್ದೀನಿ. ಪೇಸ್ಟ್ ನಾನು ಯಾವುದು ರೆಡಿಮೇಡ್ ತೊಗೊಳಲ್ಲ. ಇದು ಚಕ್ಕೆ, ಪತ್ರೆ, ಆಮೇಲೆ ಲವಂಗ ಮೆಣಸು, ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಮತ್ತು ಟೊಮೆಟೊ ಬಾತ್ಗೆ ಟೊಮೆಟೊ ಬೇಕಲ್ವ, ಹಾಗಾಗಿ ಟೊಮೆಟೊ ತೊಗೊಂಡಿದ್ದೀನಿ. ಎಲ್ಲ ತೊಳೆದ್ಬಿಟ್ಟು ನಾನು ಪುದೀನಾನ ಫ್ರೆಶ್ ಆಗಿದ್ದರೆ ಫ್ರೆಶ್ಶಾಗಿ ತೊಗೊಳ್ಳಿ ನೀವು. ಇದು ನಾನು ಮೊನ್ನೆ ತಂದಿರೋದು ಒಣಗಿದೆ, ಒಣಗಿಸಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕ್ತೀನಿ ನಾನು. ಪುದೀನ ಇದು ತೊಳೆದ್ಬಿಟ್ಟು ಒಣಗಿಸಿಟ್ಕೊಂಡಿರೋದು ಇದು. ಇಷ್ಟು ಪದಾರ್ಥಗಳು ಬೇಕಾಗ್ತವೆ ಟೊಮೆಟೊ ಬಾತ್ಗೆ. ಸಿಂಪಲಾಗಿ ಮಾಡ್ತಾಯಿದ್ದೇನೆ ನಾನು. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಏನಾದರೂ ನಿಮಗೆ ಇಷ್ಟ ಆದರೆ ಇಲ್ಲ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಲೈಕ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮನೆಯಲ್ಲಿ ಒಂದು ಕಂಪ್ಲೇಂಟ್ ಇರುತ್ತೆ, ರೈಸಲ್ಲಾಗಲಿ ಉಪ್ಪಿಟ್ಟಲ್ಲಾಗಲಿ ಏನೇ ಮಾಡಿದರೂ ಕೂಡ ಮಕ್ಕಳು ಈರುಳ್ಳಿ ಟೊಮೆಟೊ ಎಲ್ಲನ ತೆಗೆದುಬಿಟ್ಟು ತಿಂತಾರೆ ಅಂತ. ಅದಕ್ಕೆ ನಾನು ಒಂದು ಉಪಾಯನ ನಿಮಗೆ ಹೇಳ್ತೀನಿ. ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಮಾಡ್ತೀನಿ ನಾನು. ಮಿಕ್ಸಿ ಮಾಡಿಕೊಂಡು ಮಾಡಿದರೆ ಏನಾಗುತ್ತೆ ಅಂದರೆ ಮಕ್ಕಳು ಯಾವುದನ್ನು ತೆಗೆಯೋ ಪ್ರಸಂಗನೇ ಇರಲ್ಲ. ಯಾಕಂದರೆ ಅದರಲ್ಲಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ, ಸಣ್ಣಾಗಿ ಮಿಕ್ಸ್ ಆಗಿಬಿಟ್ರೆ ಅವ್ರು ತಿನ್ಬೋದು ಆರಾಮಾಗಿ. ದೊಡ್ಡವರು ತಿನ್ಬೋದು, ಚಿಕ್ಕವರು ತಿನ್ಬೋದು. ಅದಕ್ಕೆ ನಾನು ಹೆಚ್ಚಾಗಿ ನನ್ನ ಮಕ್ಕಳು ಚಿಕ್ಕವರಿದ್ದಾಗಲೂ ಹಾಗೆ ಮಾಡ್ತಿದ್ದೆ. ನೀವು ಇದನ್ನು ಅಳವಡಿಸ್ಕೊಂಡು ಹೋಗಿ, ಯಾಕಂದರೆ ಎಲ್ಲ ಮಿಕ್ಸಿ ಆದ ನಂತರ ತೆಗೆಯೋ ಪ್ರಸಂಗನೇ ಇರಲ್ಲ ಮಕ್ಕಳಿಗೆ, ಆರಾಮಾಗಿ ತಿನ್ಕೋತಾರೆ. ನೋಡಿ, ಅಲ್ಲ ಸ್ವಲ್ಪ ಕಟ್ ಮಾಡಿಕೊಂಡೆ, ಯಾಕಂದರೆ ಮಿಕ್ಸಿಲಿ ಬೇಗ ಸಣ್ಣ ಆಗಲ್ಲ, ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕಬೇಕು. ಇದು ನೋಡಿ, ಚಕ್ಕೆ, ತಟ್ಟೆ ಸ್ವಲ್ಪ, ಮತ್ತು ಮೆಣಸು, ಪತ್ರಿ ಎಲ್ಲನೂ ಮಿಕ್ಸಿ ಮಾಡಬೇಕು. ಪುದೀನ ಕೂಡ ಹಾಕ್ತೀನಿ. ನೋಡಿ, ಇಷ್ಟು ಮಿಕ್ಸಿಯಾಗಿದೆ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡೋಣ. ಅಷ್ಟೊತ್ತಿಗೆ ಇದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಒಂದು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಆಗಿದೆ ನೋಡಿರಿ, ಇಷ್ಟು ಸಣ್ಣ ಮಿಕ್ಸಿ ಆಗಬೇಕು. ಅಂಡ್ ಅನ್ನದೊಳಗೆಲ್ಲ ಕಲ್ಕೊಂಡು ಬಿಡ್ತದಲ್ಲ, ಹಾಗಾಗಿ ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು. ಟೇಸ್ಟ್ ಏನು ಚೇಂಜ್ ಆಗಲ್ಲ, ಹಾಗೆ ಇರುತ್ತೆ ಟೇಸ್ಟು. ತಿನ್ನೋಕೆ ಈಸಿ ಆಗುತ್ತೆ. ಇವಾಗ ಕುಕ್ಕರ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಕುಕ್ಕರ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಎಣ್ಣೆ ಹಾಕಿದ್ದೀನಿ ನೋಡಿ. ಉಪ್ಪು ಸ್ವಲ್ಪ ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಇವಾಗ ಎಣ್ಣೆ ಬಿಸಿ ಆದ ನಂತರ ರುಬ್ಬಿದ ಮಸಾಲೆ ಹಾಕೋಣ. ಇದೇ ಜಾರ್ನಲ್ಲಿ ಟೊಮೆಟೊ ಕೂಡ ಹಾಕ್ಕೊಂಡು ರುಬ್ಬೋಣ. ಇದು ಮಿಕ್ಸಿ ಆಗಿದೆ ನೋಡಿ. ಇದು ಸಣ್ಣಾಗಿದೆ ಟೊಮೆಟೊ. ಇದು ನೀರಿನಂಶ ಹೋಗೋವರೆಗೂ ಫ್ರೈ ಮಾಡಬೇಕು.
ಟೊಮೆಟೊ ಕೂಡ ಹಾಕೊಳ್ಳೋಣ ಈಗ. ಅಕ್ಕಿನ ತೊಳ್ಕೊಳ್ಳೋಣ ಇವಾಗ. ಇದು ಆಗಿದೆ ಅಲ್ವಾ, ಈಗ ಅಕ್ಕಿ ಹಾಕೊಳ್ಳೋಣ ಈಗ.
ಉಪ್ಪು ಹಾಕೊಳ್ಳೋಣ. ಮುಂಚೆ ಹಾಕಿದ್ವಲ್ವ, ಈಗ ಸ್ವಲ್ಪ ಹಾಕಬೇಕು ಕರೆಕ್ಟಾಗಿ ರುಚಿಗೆ. ಎರಡಾಗಿದೆ ನೋಡಿ, ಇದು ಮೂರು. ಒಂದು ಅಳತೆಗೆ ಒಂದು ಬಟ್ಲ ಅಕ್ಕಿ ಎರಡು ಬಟ್ಲ ನೀರು. ನಾಲ್ಕು. ಇದು ಐದು. ಓಡಾಡ್ತಿದೆ ಬಟ್ಲ. ಆರಾಯಿತು. ಆರು ಆರು ಹಾಕೊಂಡ ಮೇಲೆ ಸ್ವಲ್ಪ ಹಾಕೊಳ್ಳೋಣ, ಸಾಕು. ಇದು ಸ್ವಲ್ಪ ಸರಿ ಐತಿ. ಇವಾಗ ನೀರು ಹಾಕಿಬಿಡೋಣ. ಇದು ಮಸಾಲ ರುಬ್ಬಿದಿರ ಇರ್ತದೆ ನೋಡ್ರಿ, ಅದಕ್ಕೆ ನೀರು ಹಾಕೋಬೇಕು. ಏನು ಅಳತೆ ತೊಗೊಂಡಿದ್ವಲ್ಲ ಅದೇ ತೊಗೊಂಡೇ ಹಾಕೋಬೇಕು. ಇದೆಲ್ಲ ಮಸಾಲೆ ಹತ್ತಿರ್ತದಲ್ಲ, ಹಾಕ್ಬೇಕದ.
ಪಾಪು ಯೋಗ ಯೋಗ ಮಾಡ್ತಿದೆ ಪಾಪು. ಪಾಪು ಯೋಗ ಯೋಗ ಮಾಡ್ತಿದೆ ಪಾಪು. ಬಂಗಾರ ಯೋಗ ಮಾಡ್ತಿದೆ. ಬಂಗಾರಿ ಪಾರ್ಥವ್ ಬಂಗಾರಿ ಯೋಗ ಮಾಡ್ತಿದ್ದಾನೆ ಬೆಳಗ್ಗೆ ಬೆಳಗ್ಗೆ. ಎಲ್ಲರೂ ಕಲ್ಕೋಬೇಕು ಕೂಸಿನ ನೋಡಿ. ಫುಲ್ ವಿಡಿಯೋ ನೋಡ್ರಿ, ಅಂದರೆ ನಿಮಗಿದು ಟೊಮೆಟೊ ಬಾತ್ ಮಾಡೋದು ಗೊತ್ತಾಗುತ್ತೆ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹೆಂಗಾಗಿದೆ ಅಂತ ಹೇಳಿ. ಟೊಮೆಟೊ ಬಾತ್ ರೆಡಿಯಾಗಿದೆ. ಬಾ ಬಂಗಾರ. ಪ್ಲೇಟ್ ತಾರಮ್ಮ, ಪ್ಲೇಟಿಗೆ ಹಾಕೋಣ. ಟೊಮೆಟೊ ರೈಸ್ ಚೆಂದಾಗಿದೆ, ಕುದ್ದಿದೆ ಮೆತ್ತಗೆ. ಚಾಕು ಚಾಕು. ಚಾಕು ಚಾಕು.